ಅರಸೀಕೆರೆ ತಾಲೂಕಿನ ದಾಸಿನಹಳ್ಳಿ ಈ ಹಳ್ಳಿ ಶಾಂತಿಯ ನೆಲೆಯಾಗಿತ್ತು. ಆದರೆ ಕಳೆದ ರಾತ್ರಿ ಅಲ್ಲೊಂದು ದುಃಖದ ಅಧ್ಯಾಯ ಬರೆಯಲಾಗಿತ್ತು. ಬೈರೇಶ್ ಯುವ ರೈತ ಹೊಟ್ಟೆಗೂಡಿಸುವ ಅಕ್ಕರೆಯಲ್ಲಿ ಬೆಳೆದ ಕೃಷಿಯನ್ನೇ ಬದುಕಿನ ಆಸರೆಯಾಗಿಸಿಕೊಂಡರೊಬ್ಬ. ಆದರೆ ಜೀವನದಲ್ಲಿ ಎಲ್ಲವೂ ನಿರೀಕ್ಷೆಯಂತೆ ನಡೆಯುವುದಿಲ್ಲ. ಸಾಲದ ಬಾಧೆ ಮತ್ತು ಪಿಡುಗಿನಂತೆ ವ್ಯಾಪಿಸಿರುವ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳ ದಬ್ಬಾಳಿಕೆ, ಈ ಎರಡೂ ಸಂಗತಿಗಳು ಬೈರೇಶ್ ಅವರ ಜೀವನವನ್ನ ಮಾಯಗೊಳಿಸಿತು. ಅವನು ಸಾಲ ತೀರಿಸಲು ಕಷ್ಟಪಟ್ಟ, ಆದರೆ ಪ್ರತಿದಿನದ ಬಡ್ಡಿ ಮಾತ್ರ ಅವನನ್ನ ತುಳಿಯತೊಡಗಿತ್ತು. ಹಳ್ಳಿಯ ಅಂಗಡಿ ಮುಂಗಟ್ಟು, ಹೊಲಬಯಲು ಎಲ್ಲೆಲ್ಲೂ ಒಂದೇ ಮಾತು, ಬೈರೇಶ್ ತನ್ನ ಬದುಕನ್ನ ಕೊನೆಗೊಳಿಸಿದ ಖಬರು. ಕಣ್ಣೀರಿನ ನಡುವೆ ಅವನ ಕುಟುಂಬ ಗೊಂದಲದ ಮಾತುಗಳು. ಇದು ಆಕಸ್ಮಿಕ ಸಾವು ಅಲ್ಲ, ಈ ಒತ್ತಡದ ಹಿಂದಿರುವವರು ಯಾರು ಎಂಬ ಪ್ರಶ್ನೆ ಎಲ್ಲರ ಮನದಲ್ಲೂ ಎದ್ದಿತ್ತು. ಈ ಸುದ್ದಿಯೊಂದಿಗೆ ಕರ್ನಾಟಕ ಗೃಹ ಮಂಡಳಿಯ ಅಧ್ಯಕ್ಷ ಹಾಗೂ ಅರಸೀಕೆರೆ ಶಾಸಕ ಕೆಎಂ ಶಿವಲಿಂಗೇಗೌಡ ತಕ್ಷಣ ಸ್ಥಳಕ್ಕೆ ದೌಡಾಯಿಸಿದರು. ಕುಟುಂಬದ ಆಕ್ರಂದನ ಕಂಡ ಅವರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸ್ಥಳದಲ್ಲಿಯೇ ಕರೆ ಮಾಡಿ ಸರ್ಕಾರದಿಂದ ತ್ವರಿತ ಪರಿಹಾರ ಒದಗಿಸಲು ಕಠಿಣ ಸೂಚನೆಯನ್ನ ನೀಡಿದರು. ಇಂಥ ದುರ್ಘಟನೆಗಳು ಮತ್ತೆ ನಡೆಯಬಾರದು ಎಂದು ಎಚ್ಚರಿಸಿದರು.
ಒಂದು ಐದು ಲಕ್ಷ ರೂಪಾಯಿ ಬರ್ಬೇಕು.
ಆದರೆ ಹಳ್ಳಿಯ ಜನ ಮಾತ್ರ ಇನ್ನೂ ಅನುಮಾನದಿಂದಲೇ ಈ ಸಾಲದ ಜಾಲದಲ್ಲಿ ಮತ್ತಷ್ಟು ರೈತರು ಸಿಕ್ಕಿ ಹಾಕಿಕೊಂಡಿದ್ದಾರೆ. ಈಗಲೂ ಏನಾದರೂ ಮಾಡದೇ ಇದ್ದರೆ ಮತ್ತೊಬ್ಬ ಬೈರೇಶ್ ಎಂಬ ಬೆನ್ನಿಗೆ ನಿಲ್ಲುವವರು ಸಿಕ್ಕಿ ಬೀಳ್ತಾರೆ ಎಂಬ ಚರ್ಚೆಗಳು ಹರಿದಾಡಿದವು. ಈ ಸಂದರ್ಭದಲ್ಲಿ ಬಂಡಿಹಳ್ಳಿ ಗಿರೀಶ್, ದಾಸಹಳ್ಳಿ ಶಂಕರಪ್ಪ, ಜಯಣ್ಣ, ಚೇತನ್, ರವಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದು ಈ ಪ್ರಕರಣದ ಹಿಂದೆ ಇರುವವರನ್ನ ಪತ್ತೆ ಮಾಡಿ ನ್ಯಾಯ ಕೊಡಿಸಬೇಕು ಎಂಬ ಆಗ್ರಹ ವ್ಯಕ್ತಪಡಿಸಿದರು.